ಹೋಯ್, ಎಂತ ಮಾಡ್ತಿದ್ದೀರಿ ಎಲ್ಲ? ಗನಗದಿರೇನ್ರಿ? ಅಲ್ಲ, ನಂಗೆ ಗೊತ್ತದೆ ತಮಣಿ, ನೀ ಎಂತದ ಇಷ್ಟ ದಿನ ಆತು ವಿಡಿಯೋನೇ ಮಾಡಲ್ಲ ಕಣ. ಯಾವಾಗ ನೋಡ್ರು ಒಂದಿನ ವಿಡಿಯೋ ಮಾಡ್ತೀಯ, ಮತ್ತೆ ಎತ್ಲಾಗ ಹೋತಿ ಅಂತೆಲ್ಲ ಕೇಳ್ತಿದ್ರಲ್ಲ. ನಂಗಲ್ಲ, ನಮ್ಮನ್ ನಮ್ಮ ಅಮ್ಮಂಗ್ ಕೇಳ್ಬೇಕು ನೀವು, ಗೊತ್ತನ? ನಾನ್ ಮರ್ರೆ ಮೊಬೈಲ್ ಕೊಡೆ ಅಮ್ಮ, ವಿಡಿಯೋ ಮಾಡ್ಬೇಕಂತೀನಿ. ನಮ್ಮ ಅಮ್ಮ ಅಂತೂ, ನೀನ್ ಈ ಸರಿ SSLC ಪರೀಕ್ಷೆಯಲ್ಲಿ ಫೇಲ್ ಆಗೇ ಆತ್ಯ, ನೀ ಪಾಸ್ ಆಗುದ್ಲ ಕಣ, ನೀ ಪಾಸ್ ಆದ್ರೆ ಮಾತ್ರ ಕೊಡುದ್ ನಾ ಮೊಬೈಲ್ ಅಂತ ಹೇಳ್ತಾ ಕೂತ್ಕೊಂಡದೆ. ನಾನು ಕಾಯ್ತಿದ್ದೆ ಕಾಯ್ತಿದ್ದೆ ಕಣ್ರಿ. ಅಲ್ಲ, ಒಂದಲ್ಲ ಎರಡಲ್ಲ ಮಾರ್ರ, ಒಂದು ತಿಂಗಳಾತ್ ಹಂಗಾರೆ ಮೊಬೈಲೇ ಕೊಡ್ಲಾ ಅಂತೀನಿ. ಕೊನೆ ಕಾದು ಕಾದು ಕೊನೆಗೂ ರಿಸಲ್ಟ್ ಬಂತು ಮರ್ರ. ನೋಡ್ತೀನಿ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿನ್ ಕಣ್ರಿ. ಎಂತ ಹೇಳ್ತೀರೇನ? ಥೋ, ನಂಗೆ ನಂಬುಕಾಗ್ಲ. ನಾನು ಫೇಲ್ ಆಗ್ತೀನಂತ ನಂಗೂ ಒಂದು ಟೈಪ್ ಆಗಿತ್ತಾತ. ಕೊನೆಗೆ ನೋಡ್ತೀನಿ, ಅಯ್ಯೋ ದೇವ್ರೆ, ಪಾಸ್ ಆಗ್ಬೇಕನ್ರಿ. ಖುಷಿ ಆತು. ಇನ್ ಹಂಗಾರ ಒಂದಾದ್ಮೇಲೆ ಒಂದು ವಿಡಿಯೋ ಮಾಡ್ತಾ ಕುತ್ಕೋಬೋದಂತ. ಅಲ್ಲ ಕಣ ತಮ್ಮಣಿ, ನೀನ್ ಒಳ್ಳೇದಕ್ಕೆ ಹೇಳ್ರೆ ನನ್ ಮೇಲೆ ಚಾಡಿ ಹೇಳ್ಕೊಡ್ತೀಯಲ್ಲ, ಎಂತಾಗಿದೆ ನಿಂಗೆ? ಹಾ, ಅಲ್ಲ ಕಣ, ಮಕ್ಳಂಗಾರ ಓದ್ಕೊಂಡು ಒಂದು ಕಾಲ್ ಮೇಲೆ ನಿಂತ್ಕೊಂಡ್ಲಿ ಅಂತ ನಾವು ಅವ್ರವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ಲಿ ಅಂದ್ರೆ ಇಲ್ಲಪ್ಪ, ನನ್ ಮೇಲೆ ಚಾಡಿ ಹೇಳ್ತಾ ಕುತ್ಕೊಂಡಾನೆ. ಅಬ್ಬಬ್ಬಬ್ಬ, ಅಲ್ಲ, ನೀ ಎಲ್ಲಾರು ಫೇಲ್ ಗಿಲ್ ಆದ್ರೆ ನಾನು ಮಾಕ ಇಟ್ಕೊಂಡು ಓಡಾಡಕ್ ಆತದನ ಹಂಗಾರೆ? ಏ ಅಮ್ಮ, ನಿಂಗೆ ಗೊತ್ತಿಲ್ಲನೇ, ನಾನು ಓದಿದ್ರಲ್ಲಿ ಫಸ್ಟ್, ಫಸ್ಟ್ ಅಂದ್ರೆ ಫಸ್ಟ್ ಅಂತಲ್ಲ, ಫಸ್ಟ್ ಕ್ಲಾಸು, ಫಸ್ಟ್ ಕ್ಲಾಸ್ ಆರು ಬರ್ಲಾನು? ಅಲ್ಲ, ಫಸ್ಟ್ ಕ್ಲಾಸ್ ಎಲ್ಲ ಬಂದಿದ್ ಹಾಮ ಕಣ. ನಿಂಗೆ ನೆನ್ಪದಿಯಲ್ಲ ನೀ ಎಂತ ಮಾಡಿದ್ಯ ಅಂತ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಲ್ಲಿ ಆವಾಗ ಸಣ್ಣಲ್ಲಿರ್ತಾ ವಿಜ್ಞಾನ ಪರೀಕ್ಷೆ ಅಂತ ಅನ್ಕೊಂಡು ಗಣಿತ ಓದ್ಕೊ ಹೋಗಿರಲ್ಲ ನೀನು. ನಂಗೆ ಅದೇ ಜ್ಞಾನ ಕಣ. ಹಂಗಾಗಿ ಪರೀಕ್ಷೆ ಟೈಮಲ್ಲಿ, ಪರೀಕ್ಷೆ ರಿಸಲ್ಟ್ ಬರೋ ಟೈಮಲ್ಲಿ ಅಷ್ಟೊತ್ತಿಗೂ ಮೊಬೈಲ್ ಕೊಡ್ಲೇಬಾರ್ದು ಅಷ್ಟೋ ತನಕ ಅಂತ ನಾನೇ ಕೂತ್ಕೊಂಡಿದ್ದು. ಏನೀಗ? ಅಲ್ಲ, ಈಗ ಫಸ್ಟ್ ಕ್ಲಾಸ್ ಬಂದಿನಲ್ಲ, ನಾನು ಹಂಗಾರೆ ಬೆಂಗಳೂರು ಪೇಟೆಗೆ ಹೋಗ್ತೀನಿ ಓದಕ್ಕೆ, ಇಲ್ಲಾಂದ್ರೆ ಮಂಗಳೂರಿಗಾರು ಕಳಿಸು. ಎಂತ ಮಂಗಳೂರ? ಮಂಗಳೂರು ಬೆಂಗಳೂರು ಪೇಟೆಯಲ್ಲಿ ಎಂತಿಲ್ಲ, ಮನೇಲಿ ಇದ್ಕೂ ಓದೋದಷ್ಟೇ. ಇಲ್ಲೇ ಹತ್ರದಲ್ಲಿ ಯಾವ ಕಾಲೇಜ್ ಅದೇ ಇಲ್ಲೇ ಸೇರ್ಕ. ಏನ್ ಇಲ್ಲಿ ಓದಿದ ಮಕ್ಳಿಗೇನು ಬೆಳ್ಕಾಗುದ್ಲೇನು? ಹೆಂಕಪ್ಪಣ್ಣ ಮಗ ಎಲ್ಲಿ ಓದಿದ್ದು? ಇಲ್ಲೇ. ಅದು ಎಂತ ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಕಾಲೇಜಿಗೆ ಹೋಗ್ಕೊಂಡೆ ಅವ. ಈಗ ಎಂಥದ್ದು ಮೊನ್ನೆ ಹೇಳ್ತಿರು, 1.5 ಲಕ್ಷ ಅಂತೆ ಗೊತ್ತಾ ಸಂಬಳ ದೊಡ್ಡ ಮಗಂಗೆ. ಸಣ್ಣವನು ಮತ್ತೆ ಎಂಥದ್ದು ಅದೇ ಓದ್ತದಲ್ಲ, ಎಂತ BMTC, BMTCನ ಎಂತ ಓದ್ತದಲ್ಲ ಅದೇ. ಹಾ, BMTC ಇದು ಬೆಂಗಳೂರಲ್ಲಿ ಸಿಗ್ತದ ಬಸ್ ಅದು. ಏ ಅಮ್ಮ, MBBS ಕಣೆ, ಡಾಕ್ಟರ್ ಆಗಕ್ಕೆ. ಎಂತ ಬೆಂಕಿ ಇಟ್ಟಿದ್ದ ಯಾರಿಗೆ ಗೊತ್ತದೆ? ನೂರೆಂಟು ಹೆಸರು ಇಟ್ಕೊಂಡ್ರೆ ನಮ್ಗೆ ಅದೆಲ್ಲ ಗೊತ್ತಾಗ್ತದ? ನಮ್ಗೆ ಸುಲಭಕ್ಕೆ ಇಂಜಿನಿಯರು ಡಾಕ್ಟ್ರು ಅಂತೆಲ್ಲ ಹೇಳ್ರೆ ಗೊತ್ತಾಗ್ತದೆ. ಆತೀಗೆಲ್ಲ ಸೇರ್ಕೊಂಡು ಬೈತದಾರೆ, ಈಡಿಯ ಮಾಡ್ಲ ಈಡಿಯ ಮಾಡ್ಲ ಅಂತ. ನಂಗೆ ಒತ್ತೊತ್ತು ಕೊಂಡೆಲ್ಲ ದಪ್ಪ ಆಗಿತ್ತು ಗೊತ್ತಾನ? ನೀ ನೋಡ್ರೆ ಮೊಬೈಲ್ ಕೊಡ್ತಿರಲ್ಲ, ನಾನು ಯಾರಿಗೆ ಹೇಳ್ಬೇಕು ನನ್ನ ಕಷ್ಟ? ಏ, ನೀವು ಓದಕ್ಕೆ ಮತ್ತೆ ರಿಸಲ್ಟ್ ಬರೋವರೆಗೆ ಮೊಬೈಲ್ ಕೊಡ್ಲಾ ಅಂತ ನಾನು ಹೇಳ್ತೀನಿ ಕಣ ಅವ್ರಿಗೆ. ಅವರೆಲ್ಲ ಅರ್ಥ ಮಾಡ್ಕೊಂತಾರೆ ನಮ್ಮನ್ನ, ಗೊತ್ತಾನ? ಇನ್ನೆಂತ, ಕುತ್ಕೊಂಡು ಆರಾಮಾಗಿ ವಿಡಿಯೋ ಮಾಡ್ತಾ ಕೂತ್ಕ, ಅದ್ರ ಜೊತೆ ಓದ್ಬೇಕಣ ಮಗ್ನೆ. ಅಲ್ಲ, ನೀ ಈಗ ಎಂತದ ಎಂತ ತಗೊಳೋನು, ನೆಕ್ಸ್ಟ್ ಎಂತ ಆಗ್ಬೇಕಂತಿದ್ಯಾ?
ನಾನಾ? ನಾನು ಈಗ ಎಲ್ಲ ಈಡಿಯೋನೇ ಮಾಡ್ಬೇಕಂತ ಅದೀನ್ ಕಣೆ. ಎಲ್ಲ ರೀಲ್ಸ್ ಎಲ್ಲ ಮಾಡ್ರೆ ದುಡ್ಡು ಬರ್ತದಂತೆ. ಅಯ್ಯೋ ಹಪ್ ಹುಡ್ಗ ಎಲ್ಲಾರು, ನಾನ್ ಹಂಗಾರ ಹೊಟ್ಟೆ ಬಟ್ಟೆ ಕಟ್ಟಿ ಓದ್ಸ್ರೆ ನೀ ಅಂತ ಈಡಿಯೋ ಮಾಡ್ಬೇಕಂತದೀಯನ? ನಿಂಗೆ ಎಂತ ಮಂಡೆ ಹಾಳಾಗಿದೇನ ಹುಡ್ಗ? ಹಾ, ಅಲ್ಲ ಕಣ, ನೀನೊಂದು ಓದಿ ಏನೋ ಒಂದ್ ದೊಡ್ಡ ಜನ ಆತೀಯ ಅಂತ ಅನ್ಕೊಂಡ್ರೆ ನಾನು, ನೀನ್ ಹೋಕಿಂಡ್ ಹೋಕಿಂಡು, ಅಯ್ಯೋ ದೇವ್ರೆ, ಈ ಕರ್ಮಕ್ ನಾನು 9 ತಿಂಗಳು ನಾನು ಹೊತ್ತು ಹೆತ್ತು, ಅಯ್ಯೋ ದೇವ್ರೆ, ಎಂತ ಭಂಗ ಇತ್ತು ಗೊತ್ತಾ ನನ್ನ ಈ ಹುಟ್ಟ ಸುರಿಗೆ. ಅಗೇ ಹೋತು, ಅಗೇ ಹೋತು, ನಿಲ್ಸ್ ನಿಲ್ಸ್ ನಿಲ್ಸು, ಎಂತ ಚೂರು ಹೇಳಂಗಿಲ್ಲ ಮರತ್ತೆ. ಅಯ್ಯೋ ದೇವ್ರೆ, ನಾ ಹುಟ್ಟದಲ್ಲಿದ್ದ ಕತೆ ಶುರು ಮಾಡ್ತೆ, ಹುಟ್ಟದಾಗಿಂದನೂ ಅಲ್ಲ, ನೀನ್ ನಾನು ಹೊಟ್ಟೆಲಿದ್ದಾಗಿಂದ ಕತೆ ಶುರು ಮಾಡ್ತೀಯಲ್ಲ ಅಮ್ಮ. ಅಯ್ಯೋ ದೇವ್ರೆ, ನಾನ್ ಹೇಳಿದ್ದು ಈಗ ಅದ್ರಲ್ಲೂ ದುಡ್ಡು ಮಾಡ್ಬೋದು ಕಣೆ, ಅದಕ್ಕೆ ಹಂಗಂದೆ. ಹಾ, ಯಾವನಾರು ಆ ವಿಡಿಯೋ ಮಾಡೋ ದುಡ್ಡೆಲ್ಲ ಬರ್ತದಲ್ಲ ಮೊಬೈಲಲ್ಲಿ, ಹೋದ್ನೇನಾರು ಕ್ಲೋಸ್ ಮಾಡ್ದ ಅಂದ್ರೆ ಎತ್ಲಾಗ ಹೋಗ್ಬೇಕು ನೀನು, ಆಮೇಲೆ ಹಿಡ್ಕೋಬೇಕು ನೋಡು. ಕೊನೆಗೆ ನಮ್ಮನೇಲಿ ಅಡಿಕೆ ಒಲೆಯಲ್ಲಿ ಬೂದಿ ಬರ್ತದಲ್ಲ, ಅದ್ ಹಿಡ್ಕೊಂಡು ಗಾಳಿಸ್ತಾ ಕೂತ್ಕೋಬೇಕು ನೀನಷ್ಟೇ. ಮುಚ್ಕೊಂಡು ಅನ್ನ ತಿನ್ನೋ ದಾರಿ ಅಂತದ ಅದ್ ನೋಡ್ಕ, ಅದ್ರ ಜೊತೆಗೆ ಬೇಕಾದ್ರೆ ಇಡಿಯ ಗಿಡಿಯ ಮಾಡ್ಕೊಂಡು ಕುತ್ಕೋಬೋದಂತೆ. ಆ ನಾನು ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂತದೀನಿ. ಎಂತ ಕಂಟ್ರಾಕ್ಟ್ರಾ? ಏ, ನಮ್ಮನೇಲಿ ಇವ್ರ ಅಣ್ಣನ ಮಗನು ಕಂಟ್ರಾಕ್ಟರ್ ಅಲ್ನಾ? ಬಹಳ ದುಡ್ಡು ಮಾಡ್ಯಾನಂತ ಮಾತ್ರ. ಅದ್ರಲ್ಲಿ ದುಡ್ಡೆಲ್ಲ ಒಂದೇ ಸರಿ ಬರುದಂತ ಕಣ, ಬಿಲ್ ಆಗೋದೆಲ್ಲ ಲೇಟ್ ಅಂತೆ, ಬಂದ್ರೆ ಮಾತ್ರ ಜಾಸ್ತಿ ಒಂದೇ ಸತಿ ಬರ್ತದಂತೆ. ಏ ಅಮ್ಮ, ಅದ್ ಕಂಟ್ರಾಕ್ಟರ್ ಕಣೆ, ನಾನು ಹೇಳಿದ್ ಕಂಟೆಂಟ್ ಕ್ರಿಯೇಟರು. ಅದೇ ಈ ವಿಡಿಯೋ ಎಲ್ಲ ಮಾಡೋದು, ಮತ್ತೆ ಅವರಿಗೆ ಎಂತೆಂತ ಎಲ್ಲ ಕಳಿಸ್ತಾರೆ, ಬಟ್ಟೆ ಎಲ್ಲ ಮತ್ತೆ ಪ್ರಾಡಕ್ಟ್ ಎಲ್ಲ, ಅದನ್ನೆಲ್ಲ ನಾವು ಪ್ರಮೋಟ್ ಮಾಡಬೇಕು. ಅಯ್ಯೋ ದೇವ್ರೇ, ಮತ್ತೆ ಹೋಗ್ಕೊಂಡು ಹೋಗ್ಕೊಂಡು ವಿಡಿಯೋನೇ ಮಾಡ್ತೀನಿ ಅಂತ. ಅಲ್ಲ, ಹುಡ್ಗಂಗೆ ಅಂತ ಮಂಡೆ ಕೆಟ್ಟಿದ್ದಾನೆ ಹಂಗಾರೆ? ಹಾ, ಮುಳುಗಿಲ್ ಹಿಡ್ಕೊಡೋದು ಎಂತ ಆಗ್ಯದಂತ ನಿಂಗೆ? ನಿಮ್ಮ ಅಪ್ಪ ಮಕ್ಳದ್ ಯಾಸ ನನ್ನ ಹತ್ರ ಬೇಡ, ಗೊತ್ತಾತನೋ? ತೆಪ್ಪುನ ಶಾಲೆಗೆ ಹೋಗ್ಬೇಕು, ವಾಪಸ್ ಬರ್ಬೇಕು. ಕಾಲೇಜಿಗೆ ಹೋಗಕ್ಕೆ ಶುರು ಆದ ತಕ್ಷಣ ದೊಡ್ಡ ಜನ ಥರ ಮಾಡೋದಲ್ಲ, ಗೊತ್ತಾತನೋ? ಅಲ್ಲೂ ಅಲ್ಲಿ ಇದೆಂತ ಫಸ್ಟ್ ಕ್ಲಾಸ್ ಅಲ್ಲ, ಅದಕ್ಕಿಂತ ಫಸ್ಟ್ ಬರ್ಬೇಕು ನೀನು ಇಡೀ ಕ್ಲಾಸಿಗೆ. ಹಾ, ಕ್ಲಾಸಿಗೆ ಫಸ್ಟಾ? ನಾನು ಮನೆಯಿಂದ ಹೊರಡತ್ತಿಗೆ ಏನಾರು ಬೇಗ ಹೊರಟ್ರೆ ಕ್ಲಾಸಿಗೆ ಹೋದ ಫಸ್ಟ್ ಹೋಗ್ಬೋದೇನಷ್ಟೇ ಅಂತದ. ತಾಡಿ ನಿಂಗೆ ಹುಡ್ಗ, ನಿಂಗೆ ಬೋರ್ಲು ಹುಡಿ ಮಾಡ್ಲ ಅಂದ್ರೆ ನಿಂಗೆ ಆಗೋದ್ಲ ಕಣ. ಇವತ್ತು ಮೊಗ್ಲು ಹುಡಿ ಮಾಡ್ತೀನಿ, ನಿತ್ಕ ಅಲ್ಲಿ. ಹೋಯ್, ಇಷ್ಟು ದಿನ ನಾನು ಅವನಿಗೆ ಮೊಬೈಲ್ ಕೊಟ್ಟಿರ್ಲ ಕಣ್ರಿ. ಹುಡುಗರು ಹಂಗಾರೆ ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಆ ರೀಲ್ಸ್ ನೋಡ್ತಾ ನೋಡ್ತಾ ಒಂದು ಜೊತೆ ಓದೋದು ಇಲ್ಲ, ಅದಕ್ಕೆ ರಿಸಲ್ಟ್ ಬರೋವರೆಗೂ ಕೊಡುದ್ಲ ಅಂತ ಕೂತ್ಕೊಂಡಿದ್ದೆ. ಕೊನೆಗೆ ಹಂಗ ಹಿಂಗ ಮಾಡಿ ಫಸ್ಟ್ ಕ್ಲಾಸ್ ಬಂದ ಅನ್ಕಂಡ್ರಿ. ನಿಮ್ಮ ಕಡೆ ಹುಡುಗರೆಲ್ಲ ಎಂತ ಎಷ್ಟು ಮಾರ್ಕ್ಸ್ ತೆಗ್ದವೆ ಅಂತದಪ್ಪ? ಹುಡುಗರು ಹುಡುಗಿರೆಲ್ಲ ಎಷ್ಟು ಬಂದವೆ ಅಂತ ಏನ್ ತಲೆ ಕೆಡಿಸ್ಕೊಳೋದೇ ಬೇಡ ಕಣ್ರಿ. ಎಂತರಾಗ್ಲಿ ಜೀವನ ನಡೀತದೆ, ಏನಂತೀರಾ? ಸುಮ್ಮನೆ ನಾನು ಇವನು ಎದ್ರು ಅಪ್ಪ ಪೋಲಿ ಬೀಳ್ತಾನ ಅನ್ಕೊಂಡು ಹಿಂಗ ಹಳ್ಳಂಡೆ ಹರಿಬಾರ್ದಲ್ರಿ. ಅದಕ್ಕೆ ಮೊಬೈಲೇ ಕೊಟ್ಟಿರ್ಲ. ಇನ್ ಮುಂದೆ ಈಡೆ ಮಾಡಿ ಹಾಕ್ತಾನತ, Malnad Putti Channel ನೋಡ್ತಾ ಇರಿ. ಆ ನಾನು ಹೋಗ್ಬತ್ತೀನಿ. ಒಂದೆರಡು ಇವನಿಗೆ ಬಿಟ್ಟು ಮಗ್ಳು ಹುಡಿ ಮಾಡ್ದೆ ಹೊರ್ತು ಇಲ್ಲಪ್ಪ ಬುದ್ಧಿನೇ ಕಲಿದ್ಲ ಅಂತೀನಿ.